ಅದೆಲ್ಲ ನಮ್ಮ ಅಮ್ಮನ ಆಸ್ತಿ, ಕನ್ನಡಾಂಬೆ ಆಸ್ತಿ. ಆ ಆಸ್ತಿ ಮೇಲೆ ನೀವು ಕಾನೂನುಗಳು ಮಾಡ್ತಾ ಇರೋದ್ರಿ. ನಿಮ್ ವಿಧಾನಸೌಧ ಇರ್ಬೋದು, ಜಿಲ್ಲಾಧಿಕಾರಿಗಳೇ ನಿಮ್ ಆಫೀಸ್ಗಳಿರ್ಬೋದು, ಪೊಲೀಸ್ನವರೇ ನಿಮ್ ಸ್ಟೇಷನ್ಗಳಿರ್ಬೋದು, ಅದೆಲ್ಲ ನಮ್ ಕನ್ನಡಾಂಬೆ ಆಸ್ತಿ ಮೇಲಿರೋ ಆಸ್ತಿ ಮೇಲಿರೋದ್ರಿ. ನಿಮ್ಗೆ ನಾವು ಕೇಳ್ಬೇಕಾ? ಏನ್ ನಮ್ಮ ಅಮ್ಮನ್ ಬರ್ತಡೇ ಮಾಡ್ತಾ ಇದ್ದೀನಾ? ಯಾರ್ ಬರ್ತಡೇ ಮಾಡ್ತಾ ಇದ್ದೀವಿ ನಾವು? ಏನ್ ಕೇರಳದಲ್ಲಿ ಮಾಡ್ತಾ ಇದ್ದೀವಾ, ತಮಿಳ್ನಾಡಲ್ಲಿ ಮಾಡ್ತಾ ಇದ್ದೀವಾ? ಏನೇನ್ರಿ ನಿಮ್ ರೂಲ್ಸು? ಎಲ್ರಿ ಇದ್ದೀವಿ ನಾವು? ಬರೀ ನವೆಂಬರ್ ಬತ್ತು ಅಂತ ಹೇಳಿದ್ರೆ ಎಲ್ಲ ರೀ ಕನ್ನಡದ ಬಗ್ಗೆ ಮಾತಾಡ್ಬೇಕಾಗಿರೋದು. ಬೆಂಗಳೂರಿನಲ್ಲಿ ನೋಡ್ತಾ ಇದ್ದೀರಾ ನೀವು, ರಾಜಕಾರಣಿಗಳಿಂದ ಅರ್ಧ ಬೆಂಗಳೂರು ವಲಸಿಗರು ಆಗ್ಬಿಟ್ಟಿದೆ ರೀ. ನಿಮ್ಗೇನಾದ್ರೂ ಅದಿದೆಯಾ? ಹತ್ತು ಜನ ಪೊಲೀಸ್ನವ್ರು ನಿಲ್ಸ್ಕೊಂಡ್ ಮಧ್ಯದಲ್ಲಿ ನಿಂತ್ಕೊಂಡ್ ಮಾತಾಡಿದ್ರೆ ನೀವು ಒಬ್ಬೊಬ್ರಾ? ನಿಮ್ಗೆಲ್ಲ ಹೇಳ್ತಾ ಇದ್ದೀವಿ ಕೇಳಿ, ಮೊದ್ಲು ಕನ್ನಡಿಗರಿಗೆ ಬೆಂಗಳೂರಿನಲ್ಲಿ ಹಿಂದಿ ಭಾಷೆಯವರು ಮುಸಲ್ಮಾನರಾಗಿರ್ಲಿ, ತಮಿಳರಾಗಿರ್ಲಿ, ತೆಲುಗುವವರಾಗಿರ್ಲಿ, ಯಾರಾಗಿರ್ಲಿ, ನಾವು ನಮ್ಮ ಮತಿನವ್ರು ಹೇಳ್ದಂಗೆ ಕರುಣೆ ಇರೋ ಕನ್ನಡಿಗರು ಎಲ್ಲಾರ್ಗೂ ಸಾಕೊಂಡಿದೀವಿ ಅದಂತ ಹೇಳ್ಬಿಟ್ಟು ಅದು ನಮ್ದು ಇದು ನಮ್ದು ವೀಕ್ನೆಸ್ ಅಲ್ಲ ರೀ. ಅದು ನಮ್ ನಮ್ ತಾಯಿ ಹೆಸರಿನಲ್ಲಿ ಕರುಣೆ ಅನ್ನೋದು ಇದೆಯಲ್ಲ ಅದು. ಅದಕ್ಕೆ ನಾನ್ ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ, ನೀವು ರಾಜಕೀಯದವ್ರು ಮೊದಲು ಸ್ವಾಭಿಮಾನಿ ಕನ್ನಡಿಗರಾಗಿ, ಆಮೇಲೆ ನೀವು ರಾಜಕೀಯದವರಾಗಿ ಎಂ ಎನ್ ಎಸ್ ನ ಯಾಕ್ರಿ ನೀವು ಬ್ಯಾನ್ ಮಾಡೋಕ್ ಆಯ್ತಾ ಇಲ್ಲ? ಏನ್ ಇನ್ನ ಏನೇನ್ ಆಗ್ಬೇಕು? ನಮ್ ಕನ್ನಡಿಗರಿಗೆ ಐದ್ ಜನಕ್ಕೂ ಆರ್ ಜನಕ್ಕೂ ಕೂದಿದಾರಲ್ರಿ, ಯಾರ ಹತ್ರ ಹೋಗ್ರಿ ನಾವು ಕೇಳ್ಬೇಕು ಬ್ಯಾನ್ ಮಾಡಿ ಅಂತ? ಮಹಾರಾಷ್ಟ್ರದವ್ರಿಗೆ ಹೋಗಿ ಕೇಳ್ಬೇಕಾ? ಬರೀ ಮೈಕ್ ಹಿಡ್ಕೊಂಡಾಗ ನಾನ್ ಕನ್ನಡದ ಪರ, ನಾನ್ ಕನ್ನಡದ ಪರ ಅಂತೀರಲ್ರಿ ಸಿದ್ದರಾಮಯ್ಯನವ್ರೆ. ಮೈಕ್ ಹಿಡ್ಕೊಂಡಾಗ ಮಾತ್ರ ಹೇಳ್ಬೇಡಿ, ತಮ್ಮ ರಕ್ತದಲ್ಲಿ ಅಳಸ್ಕೊ ಅಳ ಅಳವಡಿಸ್ಕೊಳ್ರಿ ನೀವು ಕನ್ನಡಿಗರು ಅನ್ನೋದ. ಹಿಂದಿ ಭಾಷಿಗರಿಗೂನು ನೀವ್ ಹೇಳ್ಬಿಡಿ, ನಮ್ಮ ಮೇಲೆ ದೌರ್ಜನ್ಯ ಮಾಡೋಕ್ ಹೋಗ್ಬೇಡಿ. ನಾವು ಬರೀ ನಮ್ ತಾಯಿ ಹೆಸರಲ್ಲಿ ಕರುಣೆ ಇದೆ ಅಂತ ಹೇಳಿ ಸಹನೆಯಿಂದ ಇರೋದು. ಬದಿಕೊಂಡು ಹೋಗ್ಲಿರಿ, ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇರೋದು, ಎಲ್ಲಾ ಬದುಕ್ಲಿ, ಇಡೀ ಭಾರತೀಯರು ಬಂದು ನಮ್ ಬೆಂಗಳೂರು ಬದುಕ್ಲಿ. ನಾವು ಊಟ ಕೊಡೋ ಜನ, ನಾವು ಅನ್ನ ಕೊಡೋ ಜನ, ನಾವು ಬೇಡ ಅನ್ನಲ್ಲ. ಆದ್ರೆ ದಬ್ಬಾಳಿಕೆ ಮಾತ್ರ ಯಾವತ್ತೂ ಸಹಿಸಲ್ಲ ಸಿದ್ದರಾಮಯ್ಯನವರೇ. ಯಾವ ಸರ್ಕಾರಗಳು ಬಂದ್ರು ಹೇಳ್ತಾ ಇದ್ದೀನಿ, ಅದು ನಿಮ್ ರಾಜ್ಯೋತ್ಸವ ಅಲ್ಲ, ಏಳು ಕೋಟಿ ಕನ್ನಡಿಗರು ರಾಜ್ಯೋತ್ಸವ. ಏನೇನ್ ಮಾಡಿದಾರ ಎಲ್ಲ ಬಿಡಿ, ಇನ್ಮೇಲೆ ನೀವೆಲ್ಲ ಸ್ವಾಭಿಮಾನಿ ಕನ್ನಡಿಗರಾಗಿ ರಕ್ಷಣಾ ವೇದಿಕೆ ಎಂಟ್ನೂರ್ ನಾಲ್ಕು ಒಕ್ಕು ಸಂಘಟನೆಗಳಿದೆ, ಅವ್ರಿಗೆಲ್ಲ ಅವ್ರು ಕೇವಲವಾಗಿ ಮಾತಾಡೋದ್ ಬಿಡ್ಬೇಕು. ಒಬ್ಬ ರಕ್ಷಣಾ ವೇದಿಕೆಯವನು ಒಂದು ಕೋಟಿಗೆ ಸಮ. ನಾವು ಕೇಳ್ತಾ ಇದ್ದೀವಿ ಕೇಳಿ, ನಾವು ಕಾಂಗ್ರೆಸ್ನವರು ಅಲ್ಲ, ಜೆ ಡಿ ಎಸ್ನವರು ಅಲ್ಲ, ಬಿಜೆಪಿಯವರು ಅಲ್ಲ, ನಾವು ಕನ್ನಡಿಗರು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರಿನಲ್ಲಿ ಕನ್ನಡಿಗರಿಗೆ ಕೆಲ್ಸಕ್ಕೆ ಮೊದಲ ಆದ್ಯತೆ ಕೊಡ್ಬೇಕು. ಆಮೇಲೆ ನಿಮ್ದು ಬೇರೆ ಏನೇನ್ ಮಾಡ್ಕೋತೀರಾ ಅದನ್ನ ಬೇಡವಾದ ವಿಷಯ.